Hi friends, welcome back to YouTube channel. ಗಣಕೆ ಸೊಪ್ಪಿನ ಬಜ್ಜಿ ಮಾಡೋದು. ಗಣಕೆ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ, ಸಾಂಬಾರು ಸೊಪ್ಪು ಇಟ್ಕೊಂಡಿದ್ದೀನಿ ಸ್ವಲ್ಪ, ಒಂದಿಡಿ ಕಡಲೆ, ಒಂದೆರಡು ಮೂರು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಂದೂವರೆ ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಕಾಯಿ ತುರಿ, ಇಷ್ಟನ್ನೇ ಎತ್ತಿಟ್ಕೊಂಡಿದ್ದೀನಿ. ಈಗ ಸೊಪ್ಪಿದೆಯಲ್ಲ ಗಣಕೆ ಸೊಪ್ಪು, ಅದನ್ನೂ ಬೆಳ್ಳುಳ್ಳಿ ಹುರ್ಕೊಬೇಕು. ಇದು ಒಗ್ಗರಣೆಗೆ. ಹಾಲು ಯಾಕೆ ಅಂತಿದ್ದೀರಾ? ಹಾಲು ಸ್ವಲ್ಪ ಸಾಂಬಾರು ಬೇಯುತ್ತಲ್ಲ ಅವಾಗ ಹಾಕಬೇಕು, ಚೆನ್ನಾಗಿರುತ್ತೆ. ಈಗ ಫಸ್ಟು ಗಣಕೆ ಸೊಪ್ಪನ್ನ ಹುರ್ಕೊಳ್ಳೋಣ. ನೀಟಾಗಿ ಹುರ್ಕೋಬೇಕು ಅದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ, ಎಣ್ಣೆ ಹಾಕ್ಬಿಟ್ಟು ಹುರ್ಕೊಳ್ಳೋಣ. ಈಗ ನೀಟಾಗಿ ಹುರ್ಕೊಳ್ಳಿ. ಈಗ ಸ್ವಲ್ಪ ಉರಿಲಿ ಹುರ್ಕೊಳ್ರಿ, ಇಲ್ಲಾಂದರೆ ಸೀದೋದಂಗೆ ಆಗ್ಬಿಡುತ್ತೆ. ಕೈ ಆಡಿಸ್ತಾನೆ ಇರಬೇಕು. ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈ ಥರ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ಹುರ್ಕೊಬೇಕು, ಇಷ್ಟೇ ಅಲ್ಲ, ಇನ್ನೊಂದು ಸ್ವಲ್ಪ ನೀಟಾಗಿ ಹುರ್ಕೊಳ್ಳಿ. ನೋಡಿ ಹೆಂಗಾಗಿದೆ. ಅಷ್ಟೊಂಥರ ಸೊಪ್ಪಿತ್ತು, ಎಷ್ಟೇ ಎಷ್ಟು ಕಾಣಿಸ್ತಾ ಇದೆ ನೋಡಿ ಹುರ್ಕೊಂಡ್ಮೇಲೆ. ಗಣಕೆ ಸೊಪ್ಪಿನ ಬಜ್ಜಿ ಅಂದರೆ ತುಂಬ ಒಳ್ಳೆಯದು. ಜ್ವರ ಏನಾರ ಬಂದಾಗ ಮಾಡ್ಕೊತೀನಿ, ಮತ್ತು ಬಾಣ್ತಿದ್ದೀರಿ ಮಾಡಿಕೊಡ್ತಾರೆ ಈ ಸಾಂಬಾರು. ನೋಡಿ ಹುರ್ಕೊಂಡಿದ್ದೀನಿ, ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಎಷ್ಟಿತ್ತು ನೋಡಿ, ಎಷ್ಟಾಗಿದೆ. ಈಗ ಅದೇ ಬಾಣಲಿಗೆ ಎಣ್ಣೆನ ಹಾಕ್ಬಿಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಬೆಳ್ಳುಳ್ಳಿನೂ ನೀಟಾಗಿ ಹುರ್ಕೊಳ್ಳಿ. ಸ್ವಲ್ಪ ಹುರ್ಕೊಳ್ಳಿ ಒಂಚೂರು. ಬೆಳ್ಳುಳ್ಳಿ ಸ್ವಲ್ಪ ಅಷ್ಟು ರುಬ್ಕೊಂಡ್ರೆ ಸಾಕು.
ಸಾಕು, ಸ್ವಲ್ಪ ಸುಟ್ಕೊಂಡ್ರೆ ಸಾಕಷ್ಟು. ಈಗ ಇಷ್ಟನ್ನೂ ಜಾರಿಗೆ ಹಾಕ್ಕೊಳೋಣ. ಖಾರ ಪುಡಿ, ಕಾಯಿ, ಸಾಂಬಾರು ಸೊಪ್ಪು, ಕಡಲೆ, ಬೆಳ್ಳುಳ್ಳಿ, ಜೀರಿಗೆ ಹುರ್ಕೊಂಡಿದ್ವಲ್ಲ ಗಣಕೆ ಸೊಪ್ಪು, ಅದು ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ಳಿ. ರುಬ್ಕೊಳ್ಳಿ, ನೀಟಾಗಿ ಸಣ್ಣಕ್ಕಾಗಬೇಕು. ರುಬ್ಕೊಂಡ್ರಲ್ಲ, ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು, ಸಾಸಿವೆ, ಬೆಳ್ಳುಳ್ಳಿ ಎಣ್ಣೆ ಕಾಯ್ತಿದ್ದಂಗೆ ಅದರೊಳಗಡೆ ಹಾಕಿ. ಸ್ವಲ್ಪ ಸಾಸಿವೆ ಸಿಡಿತಿದ್ದಂಗೆ ಖಾರ ಇರುತ್ತಲ್ಲ, ಈಗ ರುಬ್ಕೊಂಡಿದ್ದೀವಲ್ಲ ನಾವು, ಅದನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ನೋಡಿಕೊಂಡು, ನಾವು ನಾಲ್ಕು ಜನಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋತೀವಿ. ಇಷ್ಟು ಸಾಕು ಸಾಂಬಾರು. ಚೆನ್ನಾಗಿ ಬೇಯಿಸ್ಬೇಕು. ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಬೇಯ್ತಿದ್ದಂಗೆ ನಾವು ಹಾಲು ಇಟ್ಕೊಂಡಿದ್ವಲ್ಲ ಒಂದು ಗ್ಲಾಸ್, ಅದನ್ನ ಹಾಕ್ರಿ. ಒಂಚೂರು ಬೇಯಬೇಕದು. ಈಗ ಹಾಕ್ಕೊಳ್ರಿ, ಕುದಿ ಬಂತಲ್ಲ ಇವಾಗ ಹಾಕ್ರಿ. ಹಾಲು ಹಾಕಿದರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಇನ್ನೂ ಸಾಂಬಾರು. ಅದಕ್ಕೆ ಹಾಲು ಹಾಕೋದು ಸೊಪ್ಪು ಸಾಂಬಾರಿಗೆ. ಈಗ ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸ್ಕೊಳ್ಳಿ. ಬಿಸಿ ಬಿಸಿ ಅನ್ನ ಮುದ್ದೆಗೆ ಸೂಪರಾಗಿರುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಗಣಕೆ ಸೊಪ್ಪಿನ ಸಾಂಬಾರು ಸೂಪರಾಗಿರುತ್ತೆ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ. ಇಷ್ಟೇ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Bye friends.